Tumakuru first crime news, ಜನಪರ ನ್ಯಾಯಪರ.
ಎರಡನೇ ವರ್ಷದ ವೈಭವ ಕನ್ನಡ ರಾಜ್ಯೋತ್ಸವ ಚೇಳೂರಿನಲ್ಲಿ ನಡೆದ ಡಾಕ್ಟರ್ BR ಅಂಬೇಡ್ಕರ್ ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ವತಿಯಿಂದ ಅದ್ಧೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಯಮ್ಮ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಯತೀಶ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗುಬ್ಬಿ ಸಂಚಾಲಕರಾದ ಶಿವನಂಜಪ್ಪ ಹಾಗೂ ಆಟೋ ಚಾಲಕರು, ಮಾಲೀಕರು, ಸಾರ್ವಜನಿಕರು ಹಾಜರಿದ್ದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ವರದಿ ಚೇಳೂರು ವಿಕಾಸ್.
ದೇವರುಗಳ ಆಸನ, ಇದು ವಾಸಸ್ಥಾನ ಅಲ್ವಾ ಮಗ? 100ಕ್ಕೂ ಜಾಸ್ತಿ ಇರ್ತಕ್ಕಂಥ ದೇವಸ್ಥಾನಗಳು, ಆಮೇಲೆ ಒಳ್ಳೊಳ್ಳೆ ವಿಚಾರವಂತರು, ಒಳ್ಳೊಳ್ಳೆ ಪ್ರಗತಿಪರರು, ಒಳ್ಳೊಳ್ಳೆ ಕನ್ನಡ ಪರರು, ಮತ್ತೆ ದಲಿತ ಪರರು ಹಲವಾರು. ಇವತ್ತು ಗಣಪತಿ ಗಣಪತಿ ಇದೆಯೋ ಬಿಟ್ಟದ ಗೊತ್ತಿಲ್ಲ, ಆದರೆ ನಮ್ಮ ಮನಸ್ಸಿನಲ್ಲಂತೂ ಕೂಡ ಚೇಳೂರಲ್ಲಿ ಗಣಪತಿ ಆಗುತ್ತೆ ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಆ ಕಾರಣಕ್ಕೋಸ್ಕರ ಬಂಧುಗಳೇ, ಈ ಒಂದು ನಾಡಿನ ಬಗ್ಗೆ, ಈ ಜನದ ಬಗ್ಗೆ, ಈ ಕನ್ನಡ ನಾಡಿನ ಬಗ್ಗೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಬೇಕಾಗುತ್ತೆ. ಆಟೋ ಚಾಲಕರು ಬೆಳಿಗ್ಗೆ ದಿನನಿತ್ಯ ನಮ್ಮ
ನಮ್ಮ ಭಾಷೆಗಳ ವಿಂಗಡಣೆಯಿಂದ ಪ್ರಾಂತ್ಯವಾರು ರಾಜ್ಯಗಳ ವಿಂಗಡಣೆ ಆಯ್ತು. ಅದೇ ರೀತಿ ನಮ್ದು ಕನ್ನಡ ಭಾಷೆ ಎಲ್ಲರೂ ಮಾತಾಡ್ತಾರೋ ಅವೆಲ್ಲ ಸೇರಿಸಿ ಮೈಸೂರು ಅಂತ ಹೇಳಿ ಮೊದಲು ಕನ್ನಡಕ್ಕೆ ಹೆಸರು ಬಂತು. ಅದಾದ್ಮೇಲೆ ನವೆಂಬರ್ 1ರಂದು ಕನ್ನಡಕ್ಕೆ ಮರುನಾಮಕರಣ ಮಾಡಿ ಕನ್ನಡ ಕರ್ನಾಟಕ ಅಂತ ಹೇಳಿ ಹೆಸರು ಬಂತು. ಕರ್ನಾಟಕ ಅನ್ನೋದನ್ನ ಏನಂತ ಕರೀತಾರೆ ಅಂತಂದ್ರೆ, ಕನ್ನಡ ಅನ್ನೋದು ಸಂಸ್ಕೃತ ಪದದಿಂದ ಬಂದಿರೋದು. ಕರ್ನಾಟಕವನ್ನ ಕಪ್ಪು ನಾಡು, ಕರ್ನಾಡು ಅಂತ ಕರೀತಾರೆ, ಕಪ್ಪು ಮಣ್ಣಿನ ನಾಡು ಅಂತ ಕರೀತಾರೆ. ಮತ್ತೆ ಕನ್ನಡಕ್ಕೆ ಆದಂತಹ 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿರೋದು ಒಂದೇ ಒಂದು ಭಾಷೆ ಅಂತಂದ್ರೆ ಅದು ನಮ್ಮ ಕನ್ನಡ ಅಂತ ಹೇಳ್ಕೊಳಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ಯಾವುದೇ ಭಾಷೆಗೂ ಸಹ 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿರಲ್ಲ, ಅದು ನಮ್ಮ ಕನ್ನಡಕ್ಕೆ ಬಂದಿದೆ ಅನ್ನೋದು ನಮ್ಮ ಕನ್ನಡಿಗರಾಗಿ ನಾವೆಲ್ಲ ಹೆಮ್ಮೆ ಪಡೋ ವಿಚಾರ ಅಂತ ಭಾವಿಸ್ತಾ.